ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಮಂಗಳೂರಿನ ಕೊಣಾಜೆಯಲ್ಲಿ ಬೃಹತ್ ರಕ್ತದಾನ ಶಿಬಿರ ನಡೀತಾ ಇದೆ. ಹಾಗೇನೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಯಾರೆಲ್ಲ ರಕ್ತವನ್ನು ದಾನ ಮಾಡಬಹುದು, ಹಾಗೇನೆ ಈ ರಕ್ತದಾನ ಶಿಬಿರಕ್ಕೆ ಎಷ್ಟು ಜನ ರಕ್ತದಾನಿಗಳು ಬಂದಿದ್ದಾರೆ ಅಂತ ಬನ್ನಿ ನೋಡ್ಕೊಂಡು ಬರೋಣ.
ನಾನು ಏನಂತ ಹೇಳಿದ್ರೆ, ಒಂದು 20 ವರ್ಷದಿಂದ ನಿರಂತರವಾಗಿ ವರ್ಷಕ್ಕೆ ಒಂದು 2 ಅಥವಾ 3 ಬಾರಿ ರಕ್ತದಾನವನ್ನು ಮಾಡ್ತಾ ಬಂದಿದ್ದೇನೆ. ಅದರಂತೆ ಈ ಬಾರಿ ಸಪ್ತಸ್ವರ ಕಲಾ ತಂಡ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಜಮದಗ್ನಿ ಘಟಕದ ಒಂದು ರಕ್ತದಾನ ಶಿಬಿರದಲ್ಲಿ ಮಾಡಿದ್ದೇನೆ.
ಯಾವುದೇ ಹೆಣ್ಣು ಗಂಡು ಅನ್ನೋ ಡಿಫ್ರೆನ್ಸಿಯೇಷನ್ ಇಲ್ಲದೆ 18 ವರ್ಷಕ್ಕಿಂತ ಮೇಲ್ಪಟ್ಟು 45 ಕೆಜಿ ತೂಕ ಇರುವ ಮತ್ತೆ ಅವ್ರದ್ದು ಹಿಮೋಗ್ಲೋಬಿನ್ 12.5ರಷ್ಟು ಅಂಶ ಇರೋ ಯಾವುದೇ ಆರೋಗ್ಯವಂತ ವ್ಯಕ್ತಿ ರಕ್ತದಾನವನ್ನು ಮಾಡಬಹುದು.
ಇಂದು ಸಪ್ತಸ್ವರ ಕಲಾ ತಂಡ ಹಾಗೂ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಜಮದಗ್ನಿ ಘಟಕ ಕೊಣಾಜೆ ಇದರ ವತಿಯಿಂದ ರಕ್ತದಾನ ಶಿಬಿರ ನಡೆಯಿತು. ಆ ರಕ್ತದಾನ ಶಿಬಿರದಲ್ಲಿ ನಾವು ಕೂಡ ರಕ್ತದಾನವನ್ನು ಮಾಡಿದ್ವಿ. ರಕ್ತದಾನ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಯಾವುದೋ ಒಂದು ಪೇಷಂಟ್ಗೆ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಅಂತ ಬಂದಾಗ ರಕ್ತಕ್ಕೆ ಯಾವುದೇ ಇದು ರಕ್ತ ದಾನದ ಹೊರತಾಗಿ ಅಥವಾ ಇನ್ನೊಬ್ಬರ ವ್ಯಕ್ತಿಯ ರಕ್ತ ಕೊಡುವುದರ ಹೊರತಾಗಿ ಯಾವುದೇ ರಿಪ್ಲೇಸ್ಮೆಂಟ್ ಇರೋದಿಲ್ಲ. ಸೊ ನಾವು ರಕ್ತದಾನ ಮಾಡಬೇಕಾಗ್ತದೆ. ನಾನು ಏನಂತ ಹೇಳಿದ್ರೆ, ಒಂದು 20 ವರ್ಷದಿಂದ ನಿರಂತರವಾಗಿ ವರ್ಷಕ್ಕೆ ಒಂದು 2 ಅಥವಾ 3 ಬಾರಿ ರಕ್ತದಾನವನ್ನು ಮಾಡ್ತಾ ಬಂದಿದ್ದೇನೆ. ಅದರಂತೆ ಈ ಬಾರಿ ಸಪ್ತಸ್ವರ ಕಲಾ ತಂಡ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಜಮದಗ್ನಿ ಘಟಕದ ಒಂದು ರಕ್ತದಾನ ಶಿಬಿರದಲ್ಲಿ ಮಾಡಿದ್ದೇನೆ. ನೀವು ರಕ್ತದಾನ ಮಾಡಿ, ಅತಿ ಹೆಚ್ಚು ರಕ್ತದಾನ ಮಾಡೋದ್ರ ಮೂಲಕ ರಕ್ತವನ್ನ, ಅಂದ್ರೆ ಯಾವುದೋ ಒಂದು ಪೇಷಂಟ್ಗೆ ನಾಳೆ ನಮ್ಮ ಫ್ಯಾಮಿಲಿ ಅಥವಾ ನಮ್ಮ ಫ್ರೆಂಡ್ಸ್ ಯಾರಿಗೋ ಒಂದು ಅಗತ್ಯತೆ ಬರ್ಬೋದು, ಆಗ ರಕ್ತದ ಕೊರತೆ ಅನ್ನುವಂಥದ್ದು ಬರಬಾರ್ದು. ಹಾಗಾಗಿ ರಕ್ತದ ಬ್ಯಾಂಕ್ಗಳಿಗೆ ನಿಮ್ಮಲ್ಲಿರುವಂತಹ ರಕ್ತವನ್ನ ದಾನ ಮಾಡಿ. ಆರೋಗ್ಯವಂತ ವ್ಯಕ್ತಿಗಳು ಯಾರು ಕೂಡ ರಕ್ತದಾನ ಮಾಡ್ಬೋದು. ಇದರಿಂದ ಏನೋ ಒಂದು ತೊಂದರೆ ಅಂತ ಏನೋ ಆಗೋದಿಲ್ಲ. ಎಲ್ಲರೂ ರಕ್ತದಾನ ಮಾಡಿ ಅನ್ನುವಂತ ಒಂದು ಸಂದೇಶವನ್ನು ನಾನು ಎಲ್ಲರಿಗೂ ಕೊಡ್ತಾ ಇದ್ದೇನೆ.
ಇದು ನಮ್ದು ಮೊದಲನೆಯದ್ದು ರಕ್ತದಾನ ಶಿಬಿರ ಆಗಿರ್ತದೆ. ಯಾಕೆಂದ್ರೆ ಇದಕ್ಕಿಂತ ಮುಂಚೆ ಇದೇ ಕೆ ಎಸ್ ಹೆಗ್ಡೆ ಹಾಸ್ಪಿಟಲ್ಗೆ ತುಂಬಾ ಸರ್ತಿ ನಮ್ಮ ಹುಡುಗರಾಗ್ಲಿ, ನಮ್ಮ ಜಮದಗ್ನಿ ಘಟಕದ ಹುಡುಗರಾಗ್ಲಿ ತುಂಬಾ ಸರ್ತಿ ಬ್ಲಡ್ ಅನ್ನು ಕೊಟ್ಟಿದ್ದಾರೆ. ಈ ಬ್ಲಡ್ ಕೊಡುವುದಂತರ ಒಂದು ತುಂಬಾ ಒಳ್ಳೆ ಕೆಲಸ ಆಗಿರ್ತದೆ. ಯಾಕೆಂದ್ರೆ ನಮಗೆ ಎಲ್ಲ ಯಾವ ದಾನಕ್ಕಿಂತ ಸಹ ರಕ್ತದಾನ ತುಂಬಾ ಅಗತ್ಯವಾಗಿರುವಂಥದ್ದು ಮತ್ತೆ ತುಂಬಾ ಎಮರ್ಜೆನ್ಸಿಗೆ ಬೇಕಾದಂಥದ್ದು.
ರಕ್ತದಾನ ಮಾಡಲಿಕ್ಕೆ ಯಾರೆಲ್ಲ ಏನು ತಪ್ಪಾಗಿ ತಿಳ್ಕೊತಾರೆ, ಬಟ್ ರಕ್ತದಾನ ಕೊಟ್ಟಂಥ ಸಂದರ್ಭದಲ್ಲಿ ಬ್ಲಡ್ ಎಷ್ಟು ಕೊಡ್ತೀವಿ ಅಷ್ಟೇ ಒಂದು 2 ತಿಂಗಳು 3 ತಿಂಗಳಲ್ಲಿ ಮತ್ತೆ ರಿಕವರಿ ಆಗುತ್ತೆ.
ಸ್ನೇಹಿತರೆ, ಇದಾಗಿದ್ದು ಇವತ್ತಿನ ರಕ್ತದಾನದ ಶಿಬಿರ. ಕೊನೆಯದಾಗಿ ನಾನು ಈ ವಿಡಿಯೋದ ಮೂಲಕ ತಿಳಿಸುವುದೇನೆಂದರೆ, ಹಣವನ್ನು ಕೊಟ್ಟು ಎಲ್ಲ ಜೀವನ ಉಳಿಸಲಿಕ್ಕೆ ಸಾಧ್ಯವಿಲ್ಲ. ಕೆಲವೊಮ್ಮೆ ನಾವು ರಕ್ತವನ್ನು ಕೊಟ್ಟು ಒಂದು ಜೀವವನ್ನು ಉಳಿಸಬಹುದು. ರಕ್ತದಾನ ಒಂದು ಶ್ರೇಷ್ಠವಾದ ದಾನವಾಗಿರುತ್ತದೆ. ನೀವು ಕೂಡ ಒಮ್ಮೆ ರಕ್ತವನ್ನು ದಾನ ಮಾಡಿ.